ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ಅಗಲಕುಪ್ಪೆ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರ ಅವಿರೋಧ ಆಯ್ಕೆ. ದಾಬಸ್ಪೇಟೆ, ನೆಲಮಂಗಲ ತಾಲೂಕು, ಸೋಂಪುರ ಹೋಬಳಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಗಲಕುಪ್ಪೆ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರ ಆಯ್ಕೆ ನಡೆಯಿತು. ನೂತನ ಅಧ್ಯಕ್ಷರ ಆಯ್ಕೆಯಲ್ಲಿ ಟಿಪಿ ಸುಜಾತ ನಾಗರಾಜ್ ರವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದರು. ಅಧ್ಯಕ್ಷರಾದ ಟಿಪಿ ಸುಜಾತರವರು ಮಾಧ್ಯಮದವರ ಜೊತೆಗೆ ಮಾತನಾಡಿ, ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ರವರಿಗೂ ಹಾಗೂ ಕಾಂಗ್ರೆಸ್ ಮುಖಂಡರಾದ ಗೋವಿಂದರಾಜ್ ರವರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸುತ್ತೇನೆ ಎಂದರು. ಇರುವ ಕಡಿಮೆ ಅವಧಿಯಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗಾಗಿ ಶ್ರಮಿಸುತ್ತೇನೆ ಹಾಗೂ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೆ ಗ್ರಾಮ ಪಂಚಾಯಿತಿಯ ಸದಸ್ಯರಿಗೂ ಹಾಗೂ ಕಾಂಗ್ರೆಸ್ ಮುಖಂಡರುಗಳಿಗೂ ಧನ್ಯವಾದ ತಿಳಿಸುತ್ತೇನೆ ಎಂದರು. ಸದಸ್ಯರುಗಳಾದ ಲಕ್ಷ್ಮೀದೇವಿ ಜಿ, ಉಪಾಧ್ಯಕ್ಷರು ಎಲ್ ಜಯಮ್ಮ, ಸಿದ್ದರಾಮಯ್ಯ, ಪ್ರಭಾವತಿ, ಕೋಮಲಾ ಕೆ, ಕಲೀಂ ಹುಳ್ಳ, ಹೊಸಲಯ್ಯ, ಸಿಬ್ಬಂದಿ ವರ್ಗದವರು ಹಾಗೂ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಲಕ್ಕೂರು ಸೆಕೆಂಡ್ ವಾರ್ಡ್ನಿಂದ ಬಂದಿರೋದು ಸುಜಾತ ನಾಗರಾಜ್ ಅಂತ. ಕಾಂಗ್ರೆಸ್ ಬೆಂಬಲ ಸರ್ಕಾರದಿಂದ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀನಿ. ಗೋವಿಂದಣ್ಣರ ಅಧ್ಯಕ್ಷತೆ, ಎಮ್ ಎಲ್ ಎ ಶ್ರೀನಿವಾಸ ಮೂರ್ತಿಯವರ ಅಧ್ಯಕ್ಷತೆಯಿಂದ ಅಧ್ಯಕ್ಷರಾಗಿದ್ದೀವಿ ಹಾಗೂ ನಮ್ಮ ಎಲ್ಲ ಸದಸ್ಯರ ಬೆಂಬಲದಿಂದ, ಸಹಕಾರದಿಂದ ಇವತ್ತು ಅಧ್ಯಕ್ಷ ಸ್ಥಾನ ಇದ್ದೀನಿ.
ಮಾಡ್ಕೊಡಿ ಮೇಡಮ್.
ಸುಜಾತ ನಾಗರಾಜ್, ಲಕ್ಕೂರು.
ಮೇಡಮ್, ಕೆಲವೇ
ಎ- ಎಷ್ಟು ಸಮಯ ಇರುತ್ತೋ ಅಷ್ಟು ಸಮಯ ನಮ್ಮೆಲ್ಲ ಪಂಚ ಸದಸ್ಯರ ಸಮೂಹದಲ್ಲಿ ನಮ್ಮ ಕೈಲಾಗಿದ್ದು ಮಾಡ್ಕೊಡ್ತೀವಿ.
ಮೇಡಮ್, ಅವಿರೋಧ ಆಯ್ಕೆ ಎಷ್ಟು ಜನ ಸದಸ್ಯರಿಂದ ನೀವು?
ಹತ್ತೊಂಬತ್ತು ಜನ ಸದಸ್ಯರಿಗೆ.
ಹದಿನೈದು.
ಹದಿನೈದು, ನಾಲ್ಕು ಜನ ಬೇರೆ.
ಎಮ್ ಎಲ್ ಎ ಶ್ರೀನಿವಾಸ್ ಅವರು, ಆಮೇಲೆ ಗೋವಿಂದಣ್ಣರು, ನಮ್ಮ ನಮ್ಮ ಪಂಚಾಯತಿ ಮೆಂಬರ್, ಎಲ್ಲ ಸದಸ್ಯರುಗಳು.
ಮೇಡಮ್,
ಅದು ಎ- ಹೆಣ್ಮಕ್ಳಿಗೆ ಏನೇ ಅಭಿವೃದ್ಧಿ ಅದು ಇದು ಬಂದರೂ ಮಾಡ್ಕೊಡ್ತೀವಿ.
ಅಭಿನಂದನೆ ಸಲ್ಲಿಸ್ತೀನಿ. ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಜಯಮ್ಮ ಅಂತ. ನಮ್ಮ ಪಂಚಾಯತಿ ಅವಿರೋಧವಾಗಿಯೇ ಆಯ್ಕೆ ಆಯ್ಕೆ ಆಗೊಂಡು ಬಂದಿದೆ. ಐದು ವರ್ಷದಲ್ಲಿ ಆ, ವಿರೋ ಅವಿರೋಧ ಯಾವುದೂ ಇಲ್ವೇ ವಿರೋಧ ಯಾವುದೂ ಇಲ್ವೇ ಇಲ್ಲ. ಅವಿರೋಧವಾಗಿ ಎಲ್ಲ ಆಯ್ಕೆ ಆಯ್ಕೊಂಡು ಆಯ್ಕೆ ಮಾಡ್ಕೊಂಡು ಬಂದಿದ್ದಾರೆ. ಮತ್ತು ಎಲ್ಲರೂ ತಮ್ಮ ತಮ್ಮ ಏನು.
ಟರ್ಮಲ್ಲಿ ಅವ್ರಿಗೆ ಬಂದು ಏನು ಅವ್ರ ಕೈಯಲ್ಲಿ ಸಾಧ್ಯನೋ ಅಷ್ಟನ್ನು ಪಂಚಾಯತಿಗೆ ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಯ- ಜನತೆಗೂ ಒಳ್ಳೇದಾಗಿದೆ. ಎಲ್ಲ ಕಾರ್ಯಗಳಲ್ಲೂ ಅವರು ಸಹಕಾರ ನೀಡಿ ನಮ್ಮ ಎಮ್ ಎಲ್ ಎ ಶ್ರೀನಿವಾಸ್ ಅವರು ಅವ್ರ ಕಡೆಯಿಂದ ನಮ್ಗೆ ತುಂಬ ಸಪೋರ್ಟ್ ಸಿಗ್ತಾ ಇದೆ. ಮತ್ತು ಗೋವಿಂದರಾಜ್ ಅವರು ಜಿಲ್ಲಾ ಇದು ತಾಲೂಕು ಹೋಬಳಿ ಮಟ್ಟದಲ್ಲಿ ಒಬ್ಬ ಕಾಂಗ್ರೆಸ್ ಲೀಡರ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ನಾವು ಅವ್ರ ಸೇವೆನೆಲ್ಲ ಆ, ಸದುಪಯೋಗ ಪಡಿಸ್ಕೊಂಡು ಜನತೆಗೆ ನಮ್ಮ ಕೈಲಾಗಿದ್ದು ಒಳ್ಳೆ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಕೊಂಡೇ ಬಂದಿದ್ದೀವಿ. ಇನ್ನು ಮುಂದೆನೂ ಮಾಡ್ತಾನೆ ಇರ್ತೀವಿ. ಆ, ಇದು ನಮ್ಮ ಒಂದು ಆ, ಆಕಾಂಕ್ಷೆ.
ಕರೀಮುಲ್ಲಾ, ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು. ಇಲ್ಲಿ ನಮ್ಮ ಅಗಲಕುಪ್ಪೆ ಪಂಚಾಯತಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದನೂ, ಬಸವಣ್ಣಪ್ಪರ ಕಾಲದಿಂದನೂ ಸಹ ಇವತ್ತರೆಗೂ ಕಾಂಗ್ರೆಸ್ ಪಂಚಾಯತಿಯಾಗಿ ಉಳ್ಕೊಂಡ್ ಬಂದಿದೆ. ಇದಕ್ಕೆಲ್ಲ ಸಹಕಾರ ಏ- ಏನಂದ್ರೆ ನಾಯಕತ್ವ ಗುಣ ಯಾರಿಗಿರುತ್ತೆ ಆ ಪಂಚಾಯತಿಲಿ ಮಾತ್ರ ಈ ಮಟ್ಟಕ್ಕೆ ಬೆಳೆಸ್ಕೊಂಡು ಹೋಗೋಕೆ ಸಾಧ್ಯ. ಅದು ಆ ಗೋವಿಂದಣ್ಣವ್ರ ಕಡೆಯಿಂದ ಆಗಿದೆ. ನಮ್ಮ ಎಲ್ಲಾ ಪಂಚಾಯತಿ ವ್ಯಾಪ್ತಿಲೂ ಎಲ್ಲಾ ಗ್ರಾಮಗಳಿಗೂ ಸಹ ಅವರು ಶಾಸಕರ ಅನುದಾನ ಆಗಿರ್ಬೋದು, ಜೆಡ್ ಪಿ ಆಗಿರ್ಬೋದು, ಟಿ ಪಿ ಅನುದಾನ ಆಗಿರ್ಬೋದು, ಯಾವುದೇ ಅನು ಅನುದಾನದಿಂದ ತಂದು ಎಲ್ಲ ಗ್ರಾಮಗಳಿಗೂ ಸಹ ಆ, ಸಮನಾಗಿ ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ಇದು ಇವತ್ತು ಐದು ವರ್ಷನೂ ಸತತವಾಗಿ ಎಲ್ಲಾನು ಅಧ್ಯಕ್ಷರು ಆ, ಅವಿರೋಧ ಆಗ್ಬೇಕಾದ ಸುಲಭದ ವಿಚಾರ ಅಲ್ಲ. ನಮ್ಮ ತಾಲೂಕಲ್ಲಿ ಈ ನಮ್ಮ ಪಂಚಾಯತಿ ಮಾದರಿ ಅಂತ ಹೇಳ್ಬಿಟ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಎಲೆಕ್ಷನ್ ನಡೀತಾ ಇದೆ. ಸುಜಾತ ಅವರು, ಸುಜಾತ ನಾಗರಾಜ್ ಅವರು ಅವಿರೋಧ ಅವಿರೋಧವಾಗಿ ಎಲ್ಲ ಸದಸ್ಯರು ಆಯ್ಕೆ ಮಾಡಿದ್ದೀವಿ. ಅವರಿಗೆ ಒಳ್ಳೆಯದಾಗಲಿ, ಶುಭವಾಗಲಿ, ಒಳ್ಳೆ ಮೂಲಭೂತ ಸೌಕರ್ಯ ಎಲ್ಲ ಕೊಡಿಸ್ಲಿ. ಅವರು ಅಲ್ಪ ಅವಧಿ ಅಷ್ಟೇನೆ. ಅಷ್ಟು ಆ ಟೈಮ್ನಲ್ಲಿ ಏನೇನು ಕೊಡಿಸ್ತಾರೋ ಅದೆಲ್ಲನೂ ಒಳ್ಳೆ ರೀತಿಯಲ್ಲಿ ಕೊಡಿಸಿ, ಒಳ್ಳೆ ರೀತಿಯಲ್ಲಿ ಶ್ರದ್ಧೆಗೆ ಶ್ರದ್ಧೆಗೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಎಲ್ಲ ಸದಸ್ಯರನ್ನು ಒಟ್ಟುಗೂಡಿಸ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ಬೇಕು. ನಮಸ್ಕಾರ.